ಹೊಸ ಪ್ರೆಸಿಡೆಂಟ್ ಟೇಕ್ ಓವರ್ ಮಾಡೋ ತನಕ ನಾವು ಕೂಡ ಅವರು ಒಂದು ಸ್ವೇರಿಂಗ್ ಇನ್ ಆದಮೇಲೆ ಅವ್ರು ಯಾವ ರೀತಿ ಒಂದು ಪಾಲಿಸಿನ ಇದು ಮಾಡ್ತಾರೆ ಅನ್ನೋದ್ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿಗಲ್ ಇಮಿಗ್ರೆಂಟ್ಸು ಅಂದರೆ ಇಲ್ಲಿಗಲ್ ಏನು ರೆಕಾರ್ಡ್ಸ್ ಇಲ್ಲದೇ ಇರೋರಿಗೆ ನಮ್ಮ ರಾಯಭಾರಿ ಕಚೇರಿ ಕೂಡ ಏನು ಮಾಡೋಕ್ಕಾಗಲ್ಲ, ಅವ್ರು ಹಿಂತಿರುಗಬೇಕಾಗುತ್ತೆ. F C R A permission ಇಲ್ದೇ ದುಡ್ಡೆಲ್ಲ ಹಂಗೆ ಹೊರದೇಶದಿಂದ ಕಳ್ಸೋಕ್ಕಾಗಲ್ಲ. ಮುಖ್ಯಮಂತ್ರಿಯವರು ಕೂಡ ಸ್ಪಂದನೆ ಮಾಡಿದ್ದಾರೆ, ನಾನು ಮಾರ್ಚಲ್ಲಿ ಕೊಡ್ತೀನಿ ಅಂತಿದ್ದಾರೆ. ಲಾಸ್ಟ್ ಟೈಮ್ ಕೂಡ ಇವರೇ ನನಗೆ ಎರಡು ಕೋಟಿ ಕೊಟ್ಟು ನೀನು ಸ್ಟಾರ್ಟ್ ಮಾಡೋದು, ಪ್ರಾರಂಭ ಮಾಡು, ಕಾರ್ಯಗತ ಮಾಡೋದಂತ ಹೇಳಿದ್ರು. ಮತ್ತು ಅನಿವಾಸಿ ಕನ್ನಡಿಗರಿಗೆ ಪ್ರಾಮುಖ್ಯತೆ ಕೊಡಬೇಕನ್ನೋ ನಿಟ್ಟಿನಲ್ಲೇ ನನಗೆ ಬೇರೆ ಎಲ್ಲೂ ಆಫೀಸ್ ಬೇಡ ಅಂತ ಇಲ್ಲೇ ತಗೊಂಡಿದ್ದು. ತುಂಬ ಸಮಸ್ಯೆಗಳಿದೆ, ಒಂದೊಂದು ದೇಶದಲ್ಲೂ ಒಂದೊಂದು ಥರ ಸಮಸ್ಯೆ ಫೇಸ್ ಮಾಡ್ತಾರೆ ಎನ್ ಆರ್ ಐಸ್. ಇವಾಗ ಟ್ರಂಪ್ ಸರ್ಕಾರ ಬಂದ ಮೇಲೆ ಆ ಥರ ನೀತಿ, ವಲಸೆ ನೀತಿನ ಚೇಂಜ್ ಮಾಡ್ತಾರೆ, ಆ ಥರ ಪ್ರೆಸಿಡೆಂಟ್ ಎಲೆಕ್ಟ್ ಅವರು ಹೇಳ್ತಾ ಇದ್ದಾರೆ, ಮತ್ತು ಬೇರೆ ಬೇರೆ ಅಲ್ಲಿರೋರು ಕೂಡ ಅದ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ಗಳು ಕೊಡ್ತಾ ಇದ್ದಾರೆ. ಆದರೆ ಹೊಸ ಪ್ರೆಸಿಡೆಂಟ್ ಟೇಕ್ ಓವರ್ ಮಾಡೋ ತನಕ ನಾವು ಕೂಡ ಅವರು ಒಂದು ಸ್ವೇರಿಂಗ್ ಇನ್ ಆದಮೇಲೆ ಅವ್ರು ಯಾವ ರೀತಿ ಒಂದು ಪಾಲಿಸಿನ ಇದು ಮಾಡ್ತಾರೆ ಅನ್ನೋದ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಮದ್ದು ಅದಕ್ಕಿಂತ ಮುಂಚೆ ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಅದೇ ನಮ್ಮ ಕೈಲಿ ಏನಾಗುತ್ತೆ ಅದನ್ನು ನಾವು ಬರಿಬೋದು. ಅಲ್ಲಿ ನಮ್ಮ ರಾಯಭಾರಿ ಕಚೇರಿಗಳಿದ್ದಾವೆ, ಅವ್ರ ಮೂಲಕ ನಾವು ಆ ಇಶ್ಯೂಸನ್ನು ಟೇಕಪ್ ಮಾಡ್ಬೋದು. ಬಟ್ ಇಲ್ಲಿಗಲ್ ಇಮಿಗ್ರೆಂಟ್ಸು ಅಂದರೆ ಇಲ್ಲಿಗಲ್ ಏನು ರೆಕಾರ್ಡ್ಸ್ ಇಲ್ಲದೇ ಇರೋರಿಗೆ ನಮ್ಮ ರಾಯಭಾರಿ ಕಚೇರಿ ಕೂಡ ಏನು ಮಾಡೋಕ್ಕಾಗಲ್ಲ, ಅವ್ರು ಹಿಂತಿರುಗಬೇಕಾಗುತ್ತೆ. ಅದೇ ಎಲ್ಲ ವಿದ್ಯಾರ್ಥಿಗಳದ್ದು ರೆಕಾರ್ಡ್ ಎಲ್ಲ ಸರಿ ಇದ್ದು ಅವ್ರು ಕಂಪ್ಲೀಟ್ ಆಗಿ, ಕೆಲವ್ರು ಏನು ಮಾಡ್ತಾರೆ ಅಂದರೆ ಅವ್ರದ್ದು ಎಜುಕೇಷನ್ ಆದಮೇಲೂ ಕೂಡ one year practical training period ಇರುತ್ತೆ, ಅದನ್ನು ಮುಗಿಸಾದ್ಮೇಲೂ ಕೂಡ ಹಾಗೆ ಇರ್ತಾರೆ ರೆಕಾರ್ಡ್ ಇಲ್ಲದೇ ಇದ್ದರೂ ಕೂಡ. ಅಂಥವರು ಸ್ವಲ್ಪ ಏನು ಗಮನ ಹರಿಸಿ ಇದನ್ನು ಅವ್ರದ್ದು ಏನು ಸಮಸ್ಯೆ ಇದನ್ನು ಅದನ್ನು ಪರಿಹಾರ ಮಾಡ್ಕೋಬೇಕಾಗುತ್ತೆ, ಇಲ್ಲಾಂದರೆ ವಾಪಸ್ ಬರಬೇಕಾಗುತ್ತೆ ಬೇರೆ ಕಡೆ ಹೋಗಿದ್ರೆ ರಿಸರ್ಚ್ಗೆ ಅದು ಇದು. ಬಟ್ ಎಲ್ಲ ರೆಕಾರ್ಡ್ ಸರಿ ಇದ್ದರೆ ನನಗೆ ಅನ್ಸಲ್ಲ ಅವ್ರಿಗೇನು ಪ್ರಾಬ್ಲಮ್ ಆಗುತ್ತೆ ಅಂತ. ಈಗ ನಾನು ಇದಕ್ಕೆ ಉಪಾಧ್ಯಕ್ಷೆಯಾಗಿ ಹಳೆ ಹಿಂದಿನ ಸಿದ್ದರಾಮಯ್ಯ ಸರ್ಕಾರದಲ್ಲೂ ಕೂಡ ಎರಡು ವರ್ಷಗಳ ಕಾಲ ಇದ್ದೆ. ಅದೇ ಟೈಮಲ್ಲಿ ನಾನು ಇದಕ್ಕೆ ಮೊದಲನೇ ಬಾರಿ ಪಾಲಿಸಿ ಮಾಡಿ, ಮೊದಲನೇ ಬಾರಿ ಕೇರಳ ಮಾದರಿಯಲ್ಲೇ ನಮ್ಮ ಒಂದು ನೀತಿ ಮಾಡಿ, ಮೊದಲನೇ ಬಾರಿ ಬಡ್ಜೆಟ್ ತಗೊಂಡೆ, ಎರಡು ಕೋಟಿಯೇನೋ ಕೊಟ್ಟಿದ್ರು. ಅದೆಲ್ಲ ಸ್ವಲ್ಪ ಇಂಪ್ಲಿಮೆಂಟ್ ಕಾರ್ಯಗತ ಮಾಡೋದು ನೋಡಿಬಿಟ್ಟು ಮತ್ತೆ ಜಾಸ್ತಿ ಮಾಡ್ತೀನಿ ಅಂದಿದ್ರು. ಅಷ್ಟರಲ್ಲಿ ಚುನಾವಣೆ ಬಂತು, ನಾವು ಫುಲ್ ಕಾರ್ಯಗತ ಮಾಡೋಕ್ಕೆ ಆಗಲಿಲ್ಲ. ಅದಾದಮೇಲೆ ನನ್ನ ಜಾಗದಲ್ಲಿ ನಿಮಗೆ ಗೊತ್ತಿದ್ದಂಗೆ ಯಾರೂ ಇರಲಿಲ್ಲ ಐದು ವರ್ಷದಿಂದ. ನಾನು ನಿರಂತರವಾಗಿ ನಾನು ಅಧಿಕಾರದಲ್ಲಿ ಇರಲಿ ಇಲ್ಲದೇ ಇರಲಿ, ಕರೋನಾ ಟೈಮ್ ಆಗಲಿ, ಯುಕ್ರೇನ್ ಕ್ರೈಸಿಸ್ ಆಗಲಿ, ಸುದಾನ್ ಕ್ರೈಸಿಸ್ ಆಗಲಿ, ನಾನೇ ಸಹಾಯ ಮಾಡ್ತಾ ಬಂದಿದ್ದೀನಿ ಅನಿವಾಸಿ ಕನ್ನಡಿಗರಿಗೆ. ಈಗ ಮತ್ತೆ ಅದೇ ಪೊಸಿಷನನ್ನು ನಾನು ತಗೊಂಡ್ಮೇಲೆ ಹಿಂದಿನ ನಮ್ದು ಏನು ಪಾಲಿಸಿ ಇತ್ತು ಅದನ್ನು ಕೂಡ ಆ್ಯಕ್ಟಿವೇಟ್ ಮಾಡಿ ಮತ್ತೆ ಬಡ್ಜೆಟ್ ಕೇಳಿದ್ದೀವಿ. ಮತ್ತು ನಾವು ಪ್ರಣಾಳಿಕೆಯಲ್ಲೂ ಕೂಡ ಹೊಸ ಒಂದು ಸಚಿವಾಲಯ ಮಾಡ್ತೀವಿ ಅಂತ ಹೇಳಿದ್ದೀವಿ. ಅದರ ನಿಟ್ಟಿನಲ್ಲೂ ಕೂಡ ನಾನು ಕೆಲಸ ಮಾಡ್ತಿದ್ದೀನಿ. ಅದಲ್ಲದೆ ನನಗೆ ಬಡ್ಜೆಟ್ ಬೇಕು ಅಂತ ಕೇಳಿದ್ದೀನಿ. ನಿಮಗೆ ಗೊತ್ತೋ ಇಲ್ಲ ಗೊತ್ತಿಲ್ಲ, ಒಂದು ನಾಲ್ಕೈದು ತಿಂಗಳ ಹಿಂದೆ ನಾನು ಎಲ್ಲ ಗಲ್ಫ್ ರಾಷ್ಟ್ರಗಳಿಂದ ಒಂದು ಐವತ್ತು ಅರವತ್ತು ಜನ ಎನ್ ಆರ್ ಐಸ್ನ ಕರೆದು ಅಸೆಂಬ್ಲಿಲಿ ಕೂಡ ಗ್ಯಾಲರಿಲಿ ಕೂರಿಸಿ ನಮ್ಮ ಸ್ಪೀಕರ್ ಮೂಲಕ ಎಮ್ ಎಲ್ ಎಸ್ ಮತ್ತು ಮಿನಿಸ್ಟರ್ಸ್ಗೆ ಕೂಡ ಕ್ವಶನ್ಸು ಕೂಡ ರೇಸ್ ಮಾಡಿದ್ವಿ. ಅಂದರೆ ಎನ್ ಆರ್ ಐಸ್ಗೆ ಬಡ್ಜೆಟ್ ಯಾಕೆ ಅಗತ್ಯ ಇದೆ, ಸೊ ಅಲ್ಲಿ ಎಲ್ಲ ಜನದ ಜನಗಳು ಗಲ್ಫ್ ರಾಷ್ಟ್ರದಲ್ಲಿದ್ದಾರೆ. ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಬರೀ ಜಾಸ್ತಿ ಸಂಖ್ಯೆಯವರು ಪ್ರೊಫೆಷನಲ್ ಅಥವಾ C E Os, chairman of companies ಇದ್ದಾರೆ. ಆದರೆ ಗಲ್ಫ್ ರಾಷ್ಟ್ರದಲ್ಲಿ ಬ್ಲೂ ಕಾಲರ್ಡ್ ವರ್ಕರ್ಸ್ ಅಂದರೆ ಕಾರ್ಮಿಕರು ತುಂಬ ಇದ್ದಾರೆ, ಅವ್ರದ್ದು ಸಮಸ್ಯೆ ಬಹಳ ಇದೆ. ಆದ್ದರಿಂದ ನಾವು ಗಲ್ಫ್ ರಾಷ್ಟ್ರಗಳಿಗೆ ಜಾಸ್ತಿ ಒಂದು ಅಟೆನ್ಷನ್ ಯಾಕೆ ಕೊಡಬೇಕಾಗುತ್ತೆ ಅಂದರೆ ಅಲ್ಲಿ ಈ ಥರ ಕೂಲಿ ಕಾರ್ಮಿಕರು ಕೂಡ ಇರೋದ್ರಿಂದ. ಸೊ ಅವ್ರಿಗೆಲ್ಲರಿಗೂ ಕೂಡ ನಾವು welfare scheme, I D card, insurance scheme ಎಲ್ಲ ಕೂಡ ನಾವು ನಮ್ಮ ಪಾಲಿಸಿಲಿ ಇದೆ. ಬಟ್ ಆದರೆ ಇಂಪ್ಲಿಮೆಂಟ್ ಮಾಡೋಕ್ಕೆ ನನಗೆ ಬಡ್ಜೆಟ್ ಬೇಕು. ಈಗ ಮತ್ತೆ ರಿಕ್ವೆಸ್ಟ್ ಕೊಟ್ಟಿದ್ದೀನಿ, ಮಾರ್ಚಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದು ಬಂದರೆ ಖಂಡಿತ ನಾನು ಈ ವೆಲ್ಫೇರ್ ಸ್ಕೀಮ್ನ ಕಾರ್ಯಗತ ಮಾಡಲು ಸ್ಟಾರ್ಟ್ ಮಾಡ್ತೀನಿ. ಅಂದರೆ ಈಗ ಡೆಡ್ ಬಾಡಿ ತರೋದು, ಅದಕ್ಕೂ ಕೂಡ ಕೆಲವರಿಗೆ ದುಡ್ಡಿರಲ್ಲ, ಮತ್ತು ಹಿಂತಿರುಗಿ ಬರ್ತಾರೆ ಕೆಲಸ ಇಲ್ದೇನೆ, ಕೆಲಸ ಕಳ್ಕೊಂಡು ಬರ್ತಾರೆ. ಅಂಥವ್ರಿಗೆ ನಾವೊಂದು ಇಲ್ಲಿ ಉದ್ಯೋಗ ಸೃಷ್ಟಿ ಮಾಡೋದು, ಅಂದರೆ ಅವ್ರಿಗೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ ಒಂದು ಸ್ವಲ್ಪ ಪ್ರಿಲಿಮಿನರಿ ಲೋನ್ಗೆ ಇಂಟ್ರೆಸ್ಟ್ ಫ್ರೀ ಲೋನ್ ಕೊಡಿಸೋದು, ಅಥವಾ ಬೇರೆ ಕಡೆ ಅವ್ರಿಗೊಂದು ಉದ್ಯೋಗ ಅವಕಾಶ ಮಾಡಿಕೊಡೋದು, ಈ ಥರದ್ದನ್ನು ಕೂಡ ನಾವು ಯೋಚನೆ ಮಾಡ್ತಾ ಇದ್ದೀವಿ ಹೇಗೆ ಮಾಡ್ಬೋದು ಅಂತ. ಬಟ್ ಬಡ್ಜೆಟ್ ಬರದೆ ನಾನು ಏನು ಮಾಡೋಕ್ಕಾಗಲ್ಲ. ಅಲ್ಲ, ಅದೇ ಅವ್ರಿಗೆ ಏನು ಮಾಡ್ಬೇಕಂತಾನೆ ನಾವು ಅದನ್ನೇ ಯೋಚನೆ ಮಾಡಿ ನಮ್ಮ ಪಾಲಿಸಿಲಿ ಕೇರಳ ಮಾದರಿಲಿ ಕೇರಳದವ್ರು ಹೇಗೆ ಮಾಡ್ತಾ ಇದ್ದಾರೆ ಅದನ್ನೇ ನಾನು ಇಲ್ಲಿ ಇಂಪ್ಲಿಮೆಂಟ್ ಮಾಡೋಕ್ಕೆ ನೋಡ್ತಾ ಇದ್ದೀನಿ. ಅದನ್ನು ಕೂಡ ನಾವು ಸ್ಟಡಿ ಮಾಡ್ತಾ ಇದ್ದೀವಿ, because ಅದು ಸಕ್ಸಸ್ ಆಗಿದೆ. ಅದೇ ಅದನ್ನೇ ನೋಡಿ ನಾವು ಅದೇ ಥರ ಮಾಡೋಣ ಅಂತ. ನಮ್ಮ ಊರು ನಮ್ಮ ನಾಡು ಅಂದರೆ ಈಗ ಹೊರದೇಶಕ್ಕೆ ಹೋಗಿರ್ತಾರೆ, ಅಲ್ಲಿಗೆ ಹೋಗಿ ಸ್ವಲ್ಪ ಅವರು ಸಕ್ಸಸ್ ಆದಮೇಲೆ ನಮ್ಮ ಊರಿಗೆ, ನಾನು ಹುಟ್ಟಿದ ಊರಿಗೆ ಏನಾದ್ರು ಮಾಡಬೇಕಂತ ಒಂದು ಅವ್ರಿಗೆ ಕನಸಿರುತ್ತೆ. ಸೊ ಅವು ಅಂಥವ್ರಿಗೆ ಏನಾಗುತ್ತೆ ಅಂದರೆ ಈಗ ಅಮೇರಿಕಾ ಆ ಕಡೆ ದೇಶದಲ್ಲಿ ಇರೋರಿಗೆ ಅವ್ರಿಗೆ ಕೆಲವ್ರಿಗೆ ಇಲ್ಲಿ ಅಕೌಂಟ್ ಇರಲ್ಲ, ಅಲ್ಲಿಂದ ದುಡ್ಡು ಕಳಿಸ್ಬೇಕು. ಅಂದರೆ ಇಲ್ಲೇ ಅಕೌಂಟಲ್ಲಿ ದುಡ್ಡಿದ್ರೆ ಪರವಾಗಿಲ್ಲ, ಕೆಲವ್ರಿಗೆ ಅಲ್ಲಿಂದ ಕಳಿಸ್ಬೇಕಾಗತ್ತೆ ಈ ಒಂದು ಪ್ರಾಜೆಕ್ಟ್ಗಂತಾನೆ. ಈಗ ನಾವೇನಂದರೆ ಅವರಿಗೆ ನಮ್ಮ ಊರು ನಮ್ಮ ನಾಡು ಅಂದರೆ ಆ ಊರನ್ನೇ ಇಡೀ ಊರನ್ನೇ ಅಡಾಪ್ಟ್ ಮಾಡ್ಕೊಬೋದು. ಅಥವಾ ಅವರಿಗೆ ಸ್ವಲ್ಪ ದುಡ್ಡು ಮಾತ್ರ ಇನ್ವೆಸ್ಟ್ ಮಾಡೋದಾದ್ರೆ ಬರೀ ಒಂದು ಸ್ಕೂಲು, ಅವರು ಓದಿದ ಶಾಲೆ, ಅಥವಾ ಒಂದು ಅಲ್ಲಿದ್ದು ವಿಲೇಜ್ದು ಏನೋ ಒಂದು ವಾಟರ್ ಪ್ರಾಬ್ಲಮ್ ಇದ್ದರೆ ಅದನ್ನು ಸಾಲ್ವ್ ಮಾಡೋಕ್ಕೆ ಇನ್ವೆಸ್ಟ್ ಮಾಡೋದು, ಅಥವಾ ಅಲ್ಲಿ ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಇರ್ಬೋದು, ಅಥವಾ ಇಡೀ ಆ ವಿಲೇಜ್ನೇ ಅಡಾಪ್ಟ್ ಮಾಡಿಕೊಂಡು ಅದನ್ನು ಡೆವಲಪ್ಮೆಂಟ್ ಮಾಡೋದು. ಅದಕ್ಕೆ ಅವರು ಕಾಂಟ್ರಿಬ್ಯೂಟ್ ಮಾಡೋಕ್ಕೆ ಅವರಿಗೆ ದುಡ್ಡು ಕಳ್ಸೋಕ್ಕೆ ಕೆಲವರಿಗೆ ಮನಸ್ಸಿದ್ರು ಕೂಡ ದುಡ್ಡು ಕಳ್ಸೋಕ್ಕೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಯಾಕಂದರೆ ಫಾರಿನ್ ಕಂಟ್ರಿ ರೆಗ್ಯುಲೇಷನ್ ಆ್ಯಕ್ಟ್ ಇರುತ್ತೆ, ಫಾರಿನ್ ಕಾಂಟ್ರಿಬ್ಯೂಷನ್ ರೆಗ್ಯುಲೇಷನ್ ಆ್ಯಕ್ಟ್ ಅಂತ. ಅದು F R F C R A F C R A permission ಇಲ್ದೇ ದುಡ್ಡೆಲ್ಲ ಹಂಗೆ ಹೊರದೇಶದಿಂದ ಕಳ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ಅವ್ರಿಗೆ ನಾವು ನಮ್ಮ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಇದೆಯಲ್ಲ, ವಿದೇಶಾಂಗ ಸಚಿವಾಲಯ, ಅಲ್ಲಿಂದ ಪರ್ಮಿಷನ್ ತಗೊಂಡು ಈ ಥರ ಈ ಒಂದು ಪ್ರಾಜೆಕ್ಟ್ಗೆ ಅವರು ಇನ್ವೆಸ್ಟ್ ಮಾಡ್ತಾರೆ ಅಂತ ಅವ್ರಿಗೆ ನಾವು F C R A exemption ಕೊಡಿಸಿದ್ರೆ ಅವರಿಗೆ ಅದು ಈಸಿಯಾಗಿ ಕಾಂಟ್ರಿಬ್ಯೂಟ್ ಮಾಡ್ಬೋದು. ಅದೇ ಗಲ್ಫ್ ರಾಷ್ಟ್ರದಲ್ಲಿರೋರಿಗೆ ಇಲ್ಲೆಲ್ಲ ಅಕೌಂಟ್ ಇರುತ್ತೆ, ಅವ್ರ ಪ್ರಾಬ್ಲಮ್ ಆಗಲ್ಲ. ಬಟ್ ಹೊರದೇಶದಲ್ಲಿ ಇರೋರು ಕೂಡ ಅದನ್ನ ಎಲ್ಲರೂ ನಾವು ಅವರವರ ಒಂದು ಯಾವ ಹುಟ್ಟಿಂದ ಊರಿಂದ ಹೋಗಿರ್ತಾರೋ ಆ ಊರನ್ನ ಒಂದು ಅವ್ರು ಡೆವಲಪ್ ಮಾಡಲಿ ಅಂತ ನಾವು ಮೋಟಿವೇಶನ್ ಕೊಡೋಕ್ಕೆ ಇದನ್ನ ಹಾಕೊಂಡಿದ್ವಿ. ಅದೇ ಸರ್ಕಾರದವ್ರಿಗೆ ಈಗ ಮೊದಲು ಅವ್ರಿಗೆ ಎನ್ ಆರ್ I ಅಂದರೆ ಅವ್ರಿಗೆ ಸಮಸ್ಯೆ ಇದೆ ಅಂತಾನೆ ಅನ್ಸಲ್ಲ, because N R ice ಅಂದರೆ ಅವ್ರ ಹತ್ರ ದುಡ್ಡಿದೆ ಅಂತಾನೆ ಒಂದು ಜನರಲ್ ಅಭಿಪ್ರಾಯ. ಅದಕ್ಕೆ ನಾನು ಕೂಡ ಎಲ್ಲರಿಗೂ ಕನ್ವಿನ್ಸ್ ಮಾಡಿ ಹೇಳ್ತಾ ಇದ್ದೀನಿ, ಎನ್ ಆರ್ ಐಸ್ ಅಂದರೆ ಎಲ್ಲರೂ ಕೂಡ ರಿಚ್ ಅಲ್ಲ. ನಮ್ಮ ಗಲ್ಫ್ ರಾಷ್ಟ್ರದಲ್ಲಿರೋರು ಮತ್ತು ಆಫ್ರಿಕಾದಲ್ಲಿದ್ದಾರೆ, ಅವರೆಲ್ಲ ಲೇಬರರ್ಸ್ ಲೇಬರ್ ಕ್ಲಾಸ್ ಇದ್ದಾರೆ, ಅವರಿಗೆ ನಾವು ಮಾಡಲೇಬೇಕು ಪಾಲಿಸಿ, ಇಲ್ಲ ಅಂದರೆ ಭಾಳ ಕಷ್ಟ ಆಗುತ್ತೆ ಅಂತ. ಸೊ ಆದ್ದರಿಂದ ನನಗೆ ಮುಖ್ಯಮಂತ್ರಿಯವರು ಕೂಡ ಸ್ಪಂದನೆ ಮಾಡಿದ್ದಾರೆ. ನಾನು ಮಾರ್ಚಲ್ಲಿ ಕೊಡ್ತೀನಿ ಅಂತಿದ್ದಾರೆ. ಲಾಸ್ಟ್ ಟೈಮ್ ಕೂಡ ಇವರೇ ನನಗೆ ಎರಡು ಕೋಟಿ ಕೊಟ್ಟು ನೀನು ಸ್ಟಾರ್ಟ್ ಮಾಡೋ, ಪ್ರಾರಂಭ ಮಾಡು, ಕಾರ್ಯಗತ ಮಾಡೋದಂತ ಹೇಳಿದ್ದು. ಈ ಸತಿನೂ ನನಗೆ ಒಂದು ಸರಿಯಾದ ಬಡ್ಜೆಟ್ ಕೊಡ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ. ಸೊ ಮಾರ್ಚ್ ತನಕ ವೆಯ್ಟ್ ಮಾಡ್ತಾ ಇದ್ದೀನಿ. ಮತ್ತು ನಾನು ನಿಮಗೆ ಹೇಳ್ದಂಗೆ ಐದು ವರ್ಷದಿಂದ ಇದು ನಮ್ಮದು ಆಫೀಸ್ ಕೂಡ ಯಾರೂ ಇಲ್ಲದೆ ಇರೋದ್ರಿಂದ ಬೇರೆ ಯಾರು ತೊಗೊಂಡಿದ್ರು. ಈಗ ಮತ್ತೆ ನಾನು ಈ ಚಾರ್ಜ್ ತೊಗೊಂಡ್ಮೇಲೆ ಆಫೀಸ್ ಸೆಟಪ್ ಮಾಡೋದು ಇಷ್ಟು ದಿವಸ ಆಯಿತು. ಮತ್ತು ಅನಿವಾಸಿ ಕನ್ನಡಿಗರಿಗೆ ಪ್ರಾಮುಖ್ಯತೆ ಕೊಡಬೇಕನ್ನೋ ನಿಟ್ಟಿನಲ್ಲೇ ನನಗೆ ಬೇರೆ ಎಲ್ಲೂ ಆಫೀಸ್ ಬೇಡ ಅಂತ ಇಲ್ಲೇ ತೊಗೊಂಡಿದ್ದು. ವಿಕಾಸ್ ಸೌಧದಲ್ಲೇ ಮುಂಚೆ ನಮ್ಮ ಆಫೀಸ್ ಇದ್ದಿದ್ದು, ಈಗಲೂ ಕೂಡ ಅಲ್ಲೇ ತಗೊಂಡಿದ್ವಿ. ಸೊ ಈಗ ಆಫೀಸೆಲ್ಲ ಸೆಟಪ್ ಆಗಿದೆ. ಈಗ ಇನ್ನೇನಿದ್ರು ನಾವು ಬಡ್ಜೆಟ್ ತಗೊಂಡು ಈ ಕಾರ್ಯಕ್ರಮಗಳನ್ನು ಇದು ಮಾಡೋದು. ಮತ್ತು ನಾವು ಇನ್ನೊಂದು ಹೊಸದಾಗಿ ಕರ್ನಾಟಕ ಪ್ರವಾಸಿ ದಿವಸ ಅಂತ ಮಾಡಬೇಕನ್ನೋದು ಕೂಡ ನನ್ನೊಂದು ಇಚ್ಛೆ. ಅಂದರೆ ನಾವು ನಿಮಗೆ ನೀವು ಕೇಳಿರ್ಬೋದು, ಭಾರತ ಪ್ರವಾಸಿ ದಿವಸ ಮಾಡ್ತಾರೆ. ಅಂದರೆ ಇಂಡಿಯನ್ ಗೌರ್ಮೆಂಟು ಪ್ರತಿ ಎರಡು ವರ್ಷಕ್ಕೊಂದ್ಸತಿ ಭಾರತೀಯ ಪ್ರವಾಸಿ ದಿವಸ ಅಂತ ಮಾಡಿ ಇದು ಹೊರದೇಶದಲ್ಲಿರೋ ಎಲ್ಲ ಇಂಡಿಯನ್ಸ್ನು ಒಂದು ಪ್ಲ್ಯಾಟ್ಫಾರ್ಮಲ್ಲಿ ತಂದು ಸೇರಿಸೋದು. ಅದೇ ಥರ ನಾನು ಕರ್ನಾಟಕ ಪ್ರವಾಸಿ ದಿವಸ ಅಂತ ಮಾಡಿ ಎಲ್ಲ ಪ್ರಪಂಚದಲ್ಲಿರುವ ಕನ್ನಡಿಗರನ್ನು ಒಂದು ವೇದಿಕೆ ಮೇಲೆ ತರೋದು ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೀನಿ. ಅದು ಕೂಡ ನನ್ನ ಬಡ್ಜೆಟ್ ಎಲ್ಲ ಬಂದಮೇಲೆ ಅವರೆಲ್ಲರನ್ನೂ ಕರೆಸಿದಾಗ ಅವ್ರದ್ದು ಏನೇನು ಸಮಸ್ಯೆ ಇದೆ, ಯಾರ್ಯಾರ ಈ ದೇಶದಲ್ಲಿ ಯಾರ್ಯಾರ ಸಮಸ್ಯೆ ಇದೆ ಎಲ್ಲ ಕೂಡ ನಮಗೆ ಗೊತ್ತಾಗುತ್ತೆ. ಈಗ ನಾನು ಮೊನ್ನೆ ಇನ್ನು ಇಟಲಿಯಿಂದ ಬಂದೆ. ಅಲ್ಲಿ ತುಂಬ ಜನ ನಮ್ಮ ನರ್ಸಸ್ ಇದ್ದಾರೆ. ಅಲ್ಲಿರೋರು ಯಾರು ಜಾಸ್ತಿ ಪ್ರೊಫೆಷ್ನಲ್ ಅಥವಾ ಕಂಪ್ನಿ ಸಿ ಇ ಒಸ್ ಯಾರೂ ಇಲ್ಲ, ಎಲ್ಲ ನರ್ಸಿಂಗ್ ನರ್ಸಸ್ಸು ಸ್ಟೂಡೆಂಟ್ಸ್. ಸೊ ಅವ್ರದ್ದೇ ಬೇರೆ ರೀತಿ ಸಮಸ್ಯೆ ಇದೆ. ಅವ್ರಿಗೆ ಇಲ್ಲಿಂದ ಹೋಗುವಾಗ ಮ್ಯಾರೇಜ್ ಅಥೆಂಟಿಕೇಷನ್ ಸರ್ಟಿಫಿಕೇಟ್ಸ್ ಬೇಕು. ಇಲ್ಲಿ ಪ್ರೊಟೆಕ್ಟರ್ ಆಫ್ ಇಮಿಗ್ರೆಂಟ್ಸ್ ಆಫೀಸ್ ಕೂಡ ಮುಂಚೆ ಇರಲಿಲ್ಲ. ಲಾಸ್ಟ್ ಟೈಮ್ ನಾನು ಅನಿವಾಸಿ ಉಪಾಧ್ಯಕ್ಷೆ ಆದಾಗ ಸುಷ್ಮಾ ಸ್ವರಾಜ್ ಅವರು ವಿದೇಶಾಂಗ ಮಂತ್ರಿ ಆಗಿದ್ದರು. ಅವ್ರ ಹತ್ರ ನಾನು ಹೇಳಿ ಅದನ್ನು ಪರ್ಸ್ಯೂ ಮಾಡಿ ಈಗ ಇಲ್ಲಿ ಪ್ರೊಟೆಕ್ಟರ್ ಆಫ್ ಇಮಿಗ್ರೆಂಟ್ಸ್ ಆಫೀಸ್ ನಮ್ಮ ಪಾಸ್ಪೋರ್ಟ್ ಆಫೀಸಲ್ಲೇ ಆಗಿದೆ. ಇಲ್ದಿದ್ರೆ ಎಲ್ಲದಕ್ಕೂ ಅಲ್ಲಿ ಹೋಗಬೇಕಿತ್ತು ಲೇಬರರ್ಸ್ ಎಲ್ಲ ಚೆನ್ನಾಗಿ. ಸೊ ಈಗ ಅಲ್ಲೂ ಕೂಡ ಈಗ ಒಂದೊಂದು ದೇಶದಲ್ಲಿ ಒಂದೊಂದು ರೂಲ್ಸ್ ಇರುತ್ತೆ. ಇಟಲಿ ಅವರಿಗೆ ಏನೋ ಒಂದು ಅಥೆಂಟಿಕೇಶನ್ ಸರ್ಟಿಫಿಕೇಟ್ ಕೇಳ್ತಿದ್ದಾರೆ, ಅದಿಲ್ಲಿ ನಾವು ಕೊಡೋಕ್ಕಾಗಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಅಂತ ನನ್ನ ಹತ್ರ ಬಂದೆಲ್ಲ ಹೇಳಿದ್ರು. ಅದೇ ಬೇರೆ ರಾಜ್ಯದವರೆಲ್ಲ ಕೊಡ್ತಿದ್ದಾರೆ ಅಂತ. ಸೊ ಆ ಥರ ತುಂಬ ಸಮಸ್ಯೆಗಳಿದೆ. ಒಂದೊಂದು ದೇಶದಲ್ಲೂ ಒಂದೊಂದು ಥರ ಸಮಸ್ಯೆ ಫೇಸ್ ಮಾಡ್ತಾರೆ ಎನ್ ಆರ್ ಐಸ್. ಅದೆಲ್ಲವನ್ನೂ ಕೂಡ ಒಂದು ವೇದಿಕೆಯಲ್ಲಿ ತಂದು ಅವ್ರಿಗೆ ಏನೇನು ಸಮಸ್ಯೆ ಇದೆ ಒಂದೊಂದು ದೇಶದ್ದು ನಾವು ಕೇಳಿಸ್ಕೊಂಡು ಅದಕ್ಕೆ ಸರಿಯಾಗಿ ನಮ್ಮದು ಇಲ್ಲಿ ಪಾಲಿಸಿ ಕೂಡ ಮಾಡೋಣ ಅನ್ನೋದು ಒಂದು ನನ್ನ ಉದ್ದೇಶ. ಅದೇ ಈಗ ಅದು ಗಲ್ಫ್ ರಾಷ್ಟ್ರದಲ್ಲಿರೋರು ಜಾಸ್ತಿ ನಮ್ಮ ಕರಾವಳಿ ಪ್ರದೇಶದವರು, ಅದಕ್ಕಾಗಿ ಅವ್ರು ಅದನ್ನು ಕೇಳ್ತಾ ಇರ್ಬೋದು. ಓಕೆ, ಅದು ಗಲ್ಫ್ ರಾಷ್ಟ್ರದವರು ಈಗ ಅವರು ಕೂಡ ವೀಸಾ ಔಟ್ಸೋರ್ಸಿಂಗ್ ಏಜೆನ್ಸಿಗೆ ಕೊಟ್ಟಿದ್ದಾರೆ. ಅದು ಯಾಕಂದರೆ ಇವಾಗ ಕತಾರ್ ಇರ್ಬೋದು, ಕುವೈಟ್ ಇರ್ಬೋದು, ಅವ್ರದ್ದು ಇಲ್ಲಿ ಎಂಬೆಸಿ ಇಲ್ಲ, ಅವ್ರದ್ದು ಇರೋದು ಡೆಲ್ಲಿಲಿ. ಸೊ ಡೆಲ್ಲಿಲಿ ಎಂಬೆಸಿ ಇರುತ್ತೆ, ವಿ ಎಫ್ ಎಸ್ ಆಫೀಸ್ ಎಲ್ಲ ಕಡೆ ಮಾಡ್ಕೊಂಡಿದ್ದಾರೆ ಎಲ್ಲ ರಾಜ್ಯದಲ್ಲಿ. ಸೊ ಅದು ಬೆಂಗಳೂರು ಕ್ಯಾಪಿಟಲ್ ಆಗಿರೋದ್ರಿಂದ ಕ್ಯಾಪಿಟಲ್ ಸಿಟಿಲೇ ಅವ್ರದ್ದು ವಿ ಎಫ್ ಎಸ್ ಎಲ್ಲರದು ಆಫೀಸ್ ಇರೋದು. ಕರಾವಳಿ ಪ್ರದೇಶಕ್ಕಂತ ಸಪ್ರೇಟ್ ಮಾಡೋದು ಕಷ್ಟ ಆಗುತ್ತೆ ಅವರು. ಬಟ್ ನಾವು ರಿಕ್ವೆಸ್ಟ್ ಕೊಡ್ಬೋದು, ನಮ್ಮ ವಿದೇಶ ಮಂತ್ರಾಲಯ ಕೇಳಿ ನಮ್ಮ ಕರ್ನಾಟಕ ರಾಜ್ಯದವರು ಗಲ್ಫ್ ರಾಷ್ಟ್ರದಲ್ಲಿರೋರು ಜಾಸ್ತಿ ಇರೋದು ಕರಾವಳಿಲಿ, ಅಲ್ಲೊಂದು ಏಜೆನ್ಸಿ ಮಾಡೋಕ್ಕಾಗುತ್ತಾ ಅಂತ ಈ ದೇಶಗಳಿಗೆ ನೀವು ರಿಕ್ವೆಸ್ಟ್ ಮಾಡಿ ಅಂತ ನಾನು ಹೇಳ್ಬೋದು. ಸೊ ಅಲ್ಲಿ ವಿದೇಶಾಂಗ ಸಚಿವಾಲಯದ ಮೂಲಕನೇ ನಾನು ಅವರಿಗೆ ತಿಳಿಸ್ತೀನಿ.